ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜೂನ್ 9. ನರೇಂದ್ರ ಮೋದಿಯವರು 3ನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಯದುವೀರ್ ಒಡೆಯರ್ ಸೇನೆ ಹಾಗೂ ನರೇಂದ್ರ ಮೋದಿ ಅಭಿಮಾನಿ ಬಳಗಗಳ ವತಿಯಿಂದ ನಗರದ ಅಗ್ರಹಾರದ 101 ಗಣಪತಿ ದೇವಸ್ಥಾನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅನಂತರ ಸಾರ್ವಜನಿಕರಿಗೆ ಚಹಾ ವಿತರಿಸಿ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಮಹಾಪೌರರುಗಳಾದ ಸಂದೇಶ್ ಸ್ವಾಮಿ, ಶಿವಕುಮಾರ್, ಮಾಜಿ ಮೂಡಾ ಅಧ್ಯಕ್ಷರಾದ ಯಶಸ್ವಿ ಸೋಮಶೇಖರ್, ಮಾಜಿ ನಗರ ಪಾಲಿಕಾ ಸದಸ್ಯರುಗಳಾದ ಮಾವಿ ರಾಮ್ಪ್ರಸಾದ್, ಸೌಮ್ಯ ಉಮೇಶ್, ಜಗದೀಶ್, ಜೀವಧಾರ ರಕ್ತನಿಧಿ ಕೇಂದ್ರದ ನಿರ್ದೇಶಕರಾದ ಗಿರೀಶ್, ಯದುವೀರ್ ಒಡೆಯರ ಸೇನೆ ಅಧ್ಯಕ್ಷರಾದ ಭೈರತಿ ಲಿಂಗರಾಜು, ಜೆಡಿಎಸ್ ಕಾರ್ಯಾಧ್ಯಕ್ಷರಾದ ಪ್ರಕಾಶ್ ಪ್ರಿಯದರ್ಶನ್, ಸುಚೇಂದ್ರ, ಜನಸೇವಕ ಯುವ ಬ್ರಿಗೇಡ್ ಅಧ್ಯಕ್ಷರಾದ ರಾಘವೇಂದ್ರ, ಉಮೇಶ್, ಬಿಲ್ಲಯ್ಯ ಅಶೋಕಪುರಂ, ಸದಾಶಿವ ಚಕ್ರಪಾಣಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
भारत माता के, नरेंद्र मोदी जी के, नरेंद्र मोदी जी के, mysuru ಚಾಮುಂಡೇಶ್ವರಿ ಕೆ,
ಭಾರತೀಯ ಜನತಾ ಪಾರ್ಟಿ ಕೆ.
ಇವತ್ತು ನಮ್ಮ ದೇಶದ ಒಂದು ಐತಿಹಾಸಿಕವಾದಂಥ ಒಂದು ದಿನ, ಸುವರ್ಣ ಅಕ್ಷರದಲ್ಲಿ ಬರೆಯುವಂಥದ್ದು. ಯಾಕೆ ಅಂದ್ರೆ ನರೇಂದ್ರ ಮೋದಿಯವರು ಮೂರನೇ ಬಾರಿ ನಮ್ಮ ದೇಶದ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಡೀ ಪ್ರಪಂಚದಲ್ಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಏನು ರಚನೆ ಆಯಿತು ಸ್ವಾತಂತ್ರ್ಯ ಬಂದ ನಂತರ, ಒಬ್ಬ ಸಾಮಾನ್ಯ ಪಕ್ಷದ ಬಿಜೆಪಿ ಪಕ್ಷದ ಕಾರ್ಯಕರ್ತ ಚಾ ಮಾರಿ ರೈಲ್ವೆ ಸ್ಟೇಷನ್ ಅಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಸಾಮಾನ್ಯ ಪ್ರಜೆಯಾಗಿ ಇವತ್ತು ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದ ಅದ್ಭುತವಾದಂಥ ನಮ್ಮ ಸಂವಿಧಾನ ಪ್ರಜಾಪ್ರಭುತ್ವ ಇರುವಂತ ನಮ್ಮ ದೇಶದಲ್ಲಿ ಮೂರನೇ ಬಾರಿ ಅವರು ಪ್ರಧಾನಮಂತ್ರಿಯಾಗಿ ಏನು ಹುದ್ದೆ ಅಲಂಕರಿಸ್ತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಮತ್ತೆ ಇಡೀ ಭಾರತ ದೇಶದ ಜನಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಇವತ್ತು ಸಲ್ಲಿಸ್ತೀವಿ. ಯಾಕೆಂದ್ರೆ ಒಬ್ಬ ಈ ದೇಶದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ಸಾಮಾನ್ಯ ಪ್ರಜೆ ಪ್ರಾಮಾಣಿಕವಾಗಿ ದೈವಭಕ್ತವಾಗಿ ನಮ್ಮ ಹಿಂದೂ ಸಮಾಜದ ಪ್ರಮುಖವಾಗಿ ಕೆಲಸ ಮಾಡಿದ್ರೆ ಒಂದಲ್ಲ ಒಂದು ದಿವಸ ಅವನಿಗೆ ಯಾವ್ದಾರ ಒಂದು ಶ್ರೇಷ್ಠವಾದಂಥ ಹುದ್ದೆ ಸಿಗುತ್ತೆ ಅನ್ನೋದಕ್ಕೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾರಣ ಅಂತ ಹೇಳ್ತಾರೆ. ಇವತ್ತು ಇಡೀ ಪ್ರಪಂಚ ನಮ್ಮ ದೇಶದಲ್ಲಿ ತಿರುಗಿ ನೋಡ್ತಾ ಇದೆ. ನರೇಂದ್ರ ಮೋದಿ ಅವರು ಇನ್ನು ನೂರಾರು ವರ್ಷ ಅವರು ಈ ನಮ್ಮ ದೇಶವನ್ನ ಇಡೀ ಪ್ರಪಂಚದ ವಿಶ್ವದಲ್ಲಿ ಮೊದಲನೇ ಸ್ಥಾನಕ್ಕೆ ಮತ್ತೆ ಎಲ್ಲ ಸಮಾಜದ ಎಲ್ಲರೂ ಸಮಾನವಾಗಿ ವ್ಯವಸ್ಥಿತವಾಗಿ ನಮ್ಮ ದೇಶ ಮುನ್ನಡೆಸಕ್ಕೆ ನಮ್ಮೆಲ್ಲರ ಶಕ್ತಿ ಅವ್ರಿಗೆ ಇರ್ಲಿ ಅಂತೇಳಿ ಇವತ್ತು ಇಡೀ ಚಾ ಇವತ್ತು ಕೊಡೋ ಮುಖಾಂತರ, ಚಾ ಕೊಡೋ ಮುಖಾಂತರ ಅವರನ್ನ ನಿಜ ಜೀವನದಲ್ಲಿ ಅವ್ರು ಯಾವ ರೀತಿ ಟೀ ಮಾರ್ತಾ ಇದ್ದೀನಿ, ನಾನು ಇವತ್ತು ಇಂಥ ಹುದ್ದೆಯಲ್ಲಿದ್ದೀನಿ, ಪ್ರಾಮಾಣಿಕವಾಗಿ ಈ ದೇಶಕ್ಕೆ ಸೇವೆ ಮಾಡಿದ್ರೆ ಒಂದಲ್ಲ ಒಂದ್ ದಿವಸ ನಂತರನೇ ನೀವೆಲ್ಲರೂ ಆಗ್ಬೋದು ಅನ್ನೋ ಒಂದು ಧ್ಯೇಯ ಇಟ್ಕೊಂಡು ಅವರು ಮಾಡ್ತಿದ್ದಾರೆ. ಅದರ ಒಂದು ಪ್ರಮುಖವಾಗಿ ಇವತ್ತು ಇಲ್ಲಿ ಎಲ್ಲ ಜನರಿಗೆ ಟೀ ಕೊಡೋ ಮುಖಾಂತರ ನಮ್ಮ ವಿಕ್ರಮ್ ಅವರು ಮತ್ತು ಭಾಳ ವಿಶೇಷವಾಗಿ ನಮ್ಮ ಮಾಜಿ ಮಹಾಪೌರರು ಶಿವಕುಮಾರ್ ಅವರು ಮತ್ತು ನಮ್ಮ ಮುಖಂಡರು ಯಶಸ್ವಿನಿ ಸೋಮಶೇಖರ್ ಅವರು, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮಹಾನಗರ ಪಾಲಿಕೆಯ ಆಡಳಿತ ಪಕ್ಷದ ವಿರೋಧ ಪಕ್ಷದ ನಾಯಕರು ಏನು ರಾಮ್ ಪ್ರಸಾದ್ ಅವರು ನಮ್ಮ ಸ್ನೇಹಿತರು, ಮತ್ತು ಇಲ್ಲೆಲ್ಲ ಈ ಭಾಗದ ಕಾರ್ಪೊರೇಟರ್ಗಳು ಮತ್ತು ಇಲ್ಲಿ ವಿಕ್ರಮ್ ಅವರು ಎಲ್ಲ ಸ್ನೇಹಿತರು ಇವತ್ತೊಂದು ಸಾಂಕೇತಿಕವಾಗಿ ಚಹಾ ಕೊಡೋ ಮುಖಾಂತರ ಪ್ರಧಾನಮಂತ್ರಿ ಅವರಿಗೆ ಶುಭ ಹಾರೈಸ್ತೀವಿ.
ಇವತ್ತು ನಮಗೆಲ್ಲರಿಗೂ ಸಹ ಸಂತೋಷದ ದಿವಸ. ನಿಮಗೆಲ್ಲ ಗೊತ್ತಿದೆ, ಇವತ್ತು ನರೇಂದ್ರ ಮೋದಿಯವರು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ಇವತ್ತು ಅಧಿಕಾರವನ್ನು ವಹಿಸ್ಕೊತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಈ ಬಾರಿಯ ಚುನಾವಣೆ ತಲ್ಲಣವನ್ನ ಉಂಟು ಮಾಡಿತ್ತು. ಆದರೂ ಸಹ NDAಗೆ ಈ ದೇಶದ ಜನ ಬೆಂಬಲವನ್ನು ಕೊಟ್ಟು NDA ಮೈತ್ರಿಕೂಟ ಇವತ್ತು ಈ ದೇಶವನ್ನ ಸುಭಿಕ್ಷವಾಗಿ ತೆಗೆದುಕೊಂಡು ಹೋಗೋ ಕಡೆ ಹೆಜ್ಜೆಯನ್ನು ಇಡುವಂತಹ ದಿವಸ ಇವತ್ತಾಗಿದೆ. ಈ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ಅವರ ಒಂದು ಕಾಲಾವಧಿಯಲ್ಲಿ ಹಿಂದಿನ ದಿನಗಳಲ್ಲಿ ಏನೇನು ಭರವಸೆಗಳನ್ನು ಕೊಟ್ಟಿದ್ರು, ಅದು ಅಯೋಧ್ಯೆ ರಾಮ ಮಂದಿರ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ಈ ರೀತಿ ಹಲವಾರು ಏನು ವಾಗ್ದಾನವನ್ನ ಕೊಟ್ಟಿದ್ರು ಅದನ್ನೆಲ್ಲವನ್ನು ಸಹ ನಡೆಸ್ಕೊಂಡಿದ್ದಾರೆ, ಅದನ್ನೆಲ್ಲ ಜಾರಿಗೆ ಬಂದಿದೆ. ಈ ನಿಟ್ಟಿನಲ್ಲಿ ಈ ಮುಂದಿನ ದಿನಗಳಲ್ಲೂ ಸಹ ಈ ದೇಶ ಬಡವರು, ಕೂಲಿ ಕಾರ್ಮಿಕರು ನೆಮ್ಮದಿಯಂಗೆ ಬಾಳುವ ರೀತಿಯಲ್ಲಿ ಆಡಳಿತವನ್ನ ಕೊಡ್ತಾರೆ ಎನ್ನುವಂತ ನಿರೀಕ್ಷೆಯನ್ನ ನಾವೆಲ್ಲ ಇಟ್ಕೊಂಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ನಮಸ್ಕಾರ.
ಇವತ್ತು ವಿಶೇಷವಾದಂಥ ದಿನ, ಇಡೀ ಪ್ರಪಂಚವೇ ಭಾರತದತ್ತ ತಿರುಗಿ ನೋಡ್ತಾ ಇರತಕ್ಕಂಥ ದಿನ. ಯಾಕಂತಂದ್ರೆ ಇವತ್ತು ನಮ್ಮ ಮಾಜಿ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇರತಕ್ಕಂಥ ದಿನ. ಆದ್ರಿಂದ ಇದು ಒಂದು ಐತಿಹಾಸಿಕ ದಿನ ಅಂತ ನಾವಾದರೂ ಅಂದ್ಕೊಂಡಿದ್ದೀವಿ. ಅವರು ಒಬ್ಬ ಚಾಯ್ವಾಲ ಆಗಿ ಇವತ್ತು ಈ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತಂದಿರತಕ್ಕಂಥ ವಿಷಯ. ಹಾಗಾಗಿ ಅದರ ಒಂದು ಸಂಭ್ರಮಾಚರಣೆಯನ್ನ ನಾವು ಇಂದು 101 ಗಣಪತಿಯ ದೇವಸ್ಥಾನದ ಮುಂದೆ ಟೀ ಹಂಚುವ ಮೂಲಕ ನಾವು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಅವರಿಗೆ ಶುಭವನ್ನು ಕೋರ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನನ್ನ ಮಾತು.
ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಇದು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಇವತ್ತು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತಸದ ಕ್ಷಣ ಅಂತ ನಾವಾದರೂ ಕೂಡ ಭಾವಿಸ್ತೇವೆ.
ಇವತ್ತು ದೇಶ ಪ್ರಪಂಚದಲ್ಲೇ ವಿಶ್ವಗುರುವಾಗಿ ಬೆಳೀತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಜಗತ್ತು ಭಾರತವನ್ನ ನೋಡ್ತಾ ಇದೆ. ಇವತ್ತು ದೇಶವನ್ನ ಆರ್ಥಿಕತೆಯಲ್ಲಿ 5ನೇ ಸ್ಥಾನಕ್ಕೆ ತಂದಿರತಕ್ಕಂಥದ್ದು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರು. ಅವರು ಮೊನ್ನೆನೂ ಕೂಡ ಮಾತಾಡ್ತಾ ಹೇಳಿದ್ದಾರೆ, ಇಲ್ಲಿ ತನಕ ಅಂದ್ರೆ 2 ಅವಧಿಗೆ ಏನು 10 ವರ್ಷಗಳ ಕಾಲ ಆಡಳಿತ ಏನಿದೆ ಇದು ಕೇವಲ ಟ್ರೈಲರ್ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಇನ್ನು ಮುಂದೆ ಈ ದೇಶದ ಒಂದು ದೊಡ್ಡ ಬದಲಾವಣೆಗೆ ನಾಂದಿಯನ್ನು ಆಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಜಗತ್ತು ಮೆಚ್ಚುವಂತ ಭಾರತವನ್ನ, ಭಾರತ ಎಲ್ಲೇ ಭಾರತದ ಪ್ರಜೆಗಳು ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ಅತ್ಯಂತ ಗೌರವಯುತವಾಗಿ ನೋಡುವಂತ ಒಂದು ವ್ಯವಸ್ಥೆಯನ್ನು ತಂದಿರತಕ್ಕಂಥದ್ದು ಕೂಡ ನರೇಂದ್ರ ಮೋದಿಜಿಯವರು. ಇವತ್ತು ಭಾರತದ ಕಡು ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ ಅತ್ಯಂತ ಕಾಳಜಿಯನ್ನು ಇಟ್ಟುಕೊಂಡು ಇವತ್ತು ಮೊನ್ನೆ ಏನು NDA ಒಕ್ಕೂಟದ ಸಭೆಯಲ್ಲೂ ಕೂಡ ಸಂವಿಧಾನವನ್ನ ಮೊದಲು ತನ್ನ ಹಣೆಗೆ ಎತ್ತುಕೊಂಡು ಅದಕ್ಕೆ ಗೌರವಿಸಿ ನಂತರ ಅವರು ಭಾಷಣವನ್ನು ಶುರು ಮಾಡಿರ್ತಕ್ಕಂಥದ್ದು. ಅಂದರೆ ಸಂವಿಧಾನದ ಬಗ್ಗೆ ಅತ್ಯಂತ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ ಪ್ರಧಾನಮಂತ್ರಿಗಳು ದೀನ ದಲಿತರ ಬಗ್ಗೆನೂ ಕೂಡ ಅಷ್ಟೇ ಗೌರವವನ್ನು ಇಟ್ಕೊಂಡು ಈ ದೇಶವನ್ನು ಮುನ್ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಮೋದಿ ಅಭಿಮಾನಿ ಬಳಗ ಏನಿದೆ, ವಿಕ್ರಮ್ ಅವರು, ರಾಜು ಅವರು, ಈ ಥರ ಎಲ್ಲರೂ ಕೂಡ ಸೇರಿ ಇವತ್ತು ಅಗ್ರಹಾರದ ಗಣಪತಿ ದೇವಸ್ಥಾನದ ಮುಂದೆ ಇವತ್ತು ಚಹಾವನ್ನು ಕೊಡೋ ಮುಖಾಂತರ ಅವ್ರಿಗೊಂದು ಶುಭ ಸಂದೇಶವನ್ನು ಕಳಿಸುವಂಥ ಕೆಲಸ ಆಗ್ತಾ ಇದೆ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಮುಂದಿನ 5 ವರ್ಷ ಯಶಸ್ವಿಯಾಗಿ ನಡೆಸಲು ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.